ಹಲವಾರು ಮಸೂದೆಗಳು ಮಂಡನೆಯಾಗಿದ್ದಾವೆ, ಅಂಗೀಕಾರ ಕೂಡ ಆಗಿದ್ದಾವೆ. ಸೊ ಇದರ ಅಪ್ಡೇಟ್.
ಕ್ಲಾಸಲ್ಲಿ ಅಟೆಂಡೆನ್ಸು ಅಥವಾ ಈ ಗುಡ್ ಬಾಯ್ಸ್ಗೆ ಬೆನ್ ತಟ್ಟುವಂಥ ಕ್ರಮ ಒಂದ್ ರೀತಿಲಿ ಅದು ಶಾಲೆ ತರಗತಿ ಇದ್ದಂಗೆ ಇರುತ್ತೆ.
ಫಸ್ಟ್. ಹೌದು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಪ್ರತಿಪಕ್ಷ ನಾಯಕ ಅಶೋಕ್, ಇವರು ಅವರಿಗೇನೋ ಹೇಳುತ್ತಾರೆ ಚರ್ಚೆ ಸಂದರ್ಭದಲ್ಲಿ, ಈ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗಿರುತ್ತೆ. ಯಾವುದು ಈ ಅದೇ RCB ಏನು ಸ್ಟ್ಯಾಂಪೀಡ್, ನೀವು ವ್ಯವಸ್ಥೆ ಜಾರಿಗೊಳಿಸ್ಬೇಕು ಅಂದಾಗ ಇದಕ್ಕೊಂದು ಸಿಂಗಲ್ ವಿಂಡೋ ಸಿಸ್ಟಮ್ ಇರಲೇಬೇಕು.
ನಮಸ್ಕಾರ ವೀಕ್ಷಕರೇ, ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ ಕೆಲ ದಿನಗಳಿಂದ ವಿಧಾನಸಭೆ ಅಧಿವೇಶನ ನಡೀತಾ ಇದೆ. ಸೊ ಸಾಕಷ್ಟು ವಿಚಾರಗಳು ಚರ್ಚೆಗೆ ಬರ್ತಾ ಇದೆ, ಹಲವಾರು ಮಸೂದೆಗಳು ಮಂಡನೆಯಾಗಿದ್ದಾವೆ, ಅಂಗೀಕಾರ ಕೂಡ ಆಗಿದ್ದಾವೆ. ಸೊ ಇದರ ಅಪ್ಡೇಟ್ ಕಡೆ ಒಂದಿಷ್ಟು ನೋಡೋದಾದ್ರೆ
ವಿಧಾನಸಭೆಯಲ್ಲಿ ಇತ್ತೀಚೆಗೆ UT Khader ಅವರು ಸಭಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ಒಂದು ಒಳ್ಳೆಯ ಸಂಪ್ರದಾಯನ ಅವರು ಪ್ರಾರಂಭಿಸಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಸಮಯಕ್ಕೆ ಸರಿಯಾಗಿ ಸದನಕ್ಕೆ ಹಾಜರಾಗುವಂತಹ ಸದಸ್ಯರ ಹೆಸರನ್ನ ಮರುದಿನ ಆ ದಿನ ಪಟ್ಟಿ ಮಾಡಿ ಮರುದಿನ ಅದನ್ನ ಹೇಳೋದು ಅಂತ ಹೇಳಿ ತುಂಬ ಖುಷಿ ಅಂತ ಅನ್ಸುತ್ತೆ.
ಅದು ಹೇಳುವಂಥದ್ದು.
ಅದೊಂಥರ ಕ್ಲಾಸಲ್ಲಿ ಅಟೆಂಡೆನ್ಸು ಅಥವಾ ಈ ಗುಡ್ ಬಾಯ್ಸ್ಗೆ ಬೆನ್ ತಟ್ಟುವಂಥ ಕ್ರಮ ಒಂದ್ ರೀತಿಲಿ ಅದು ಶಾಲೆ ತರಗತಿ ಇದ್ದಂಗೆ ಇರುತ್ತೆ ವಿಧಾನಸಭೆಯ ಅಧಿವೇಶನದಲ್ಲಿ ನಾನು ಗಮನಿಸಿರೋ ಹಾಗೆ.
ಫಸ್ಟ್. ಹೌದು.
ಆಮೇಲೆ ಇವರಂತೂ ಪಕ್ಕ ಮುಖ್ಯೋಪಾಧ್ಯಾಯರ ಹಾಗೆ ಆಗ್ಬಿಟ್ಟಿರ್ತಾರೆ ಇವರು.
ಹೌದು
ಒಂದು ಬಹಳ ನಾನು ಒಂದು ಫನ್ನಿ ಇನ್ಸಿಡೆಂಟ್ ಏನಪ್ಪ ತುಂಬ ಇರುತ್ತೆ ಅವರ ಸೀರಿಯಸ್ ಚರ್ಚೆ, ಗಂಭೀರ ಚರ್ಚೆಗಳ ನಡುವೆ ತುಂಬ ಹಾಸ್ಯಮಯ ಪ್ರಸಂಗಗಳು ಬಹಳ ಇರುತ್ತವೆ.
ಹೌದು ಹೌದು. ನಡುವೆ
ಕಾರ್ಕಳದ ಸುನಿಲ್ ಕುಮಾರ್ ಎದ್ದು ನಿಂತ್ಕೊಂಡು ಪ್ರಾರಂಭದಲ್ಲೇ ಒಂದಿನ ಎದ್ದು ನಿಂತ್ಕೊಂಡು, ಏನು ಅಧ್ಯಕ್ಷರೇ ಇವತ್ತು ಸ್ವೆಟರ್ ಇಲ್ಲದೆ ಬಂದ್ಬಿಟ್ಟಿದ್ದೀರಿ, ದಿನಾ ಬಣ್ಣ ಬಣ್ಣ ಸ್ವೆಟರ್ ಹಾಕ್ಕೊಂಡು ಬರ್ತೀರಿ ಅಂತ ಅಂದರು.
ಹ್ಮ್
ಅದಕ್ಕೆ ಅಧ್ಯಕ್ಷರೇನು ಉತ್ತರ ಕೊಡಬೇಕು, ಹೌದಪ್ಪ ನಾನು 15,000ದ ಒಂದು ಸ್ವೆಟರ್ ತೊಗೊಂಡಿಲ್ಲ, 2-2 ಸಾವಿರಕ್ಕೆ ಒಂದೊಂದಷ್ಟು ಸ್ವೆಟರ್ ತೊಗೊಂಡಿದ್ದೀನಿ, ಹಾಗಾಗಿ ದಿನಾ ಬಣ್ಣ ಬಣ್ಣ ಸ್ವೆಟರ್ ಹಾಕ್ಕೊಂಡು ಬರ್ತೀನಿ, ಇವತ್ತು ವೆದರ್ ಪರವಾಗಿಲ್ಲ ಹಾಗಾಗಿ ಸ್ವೆಟರ್ ಇಲ್ಲದೆ ಬಂದಿದ್ದೀನಿ ಅಂತ ಹೇಳಿದ್ರು. ಅಂದರೆ ಅವರ ನಡುವಿನ ಒಂದು ಆತ್ಮೀಯತೆ, ಆಪ್ತತೆ ಎಷ್ಟು ಚೆನ್ನಾಗಿರುತ್ತೆ ಅದು ನೋಡ್ಲಿಕ್ಕೆ.
ಹೌದು.
ಅಂದರೆ ಅವರು ಕಾಂಗ್ರೆಸ್, ಇವರು BJP, ಮೇಲೆ ಇವ್ರು ಕಟ್ಟರ್ಪಂಥಿ ಹಿಂದೂ ಅಂತ ಗುರುತಿಸ್ಕೊಂಡಿರೋದು.
ರೂಬಿಜೆ.
ಬಟ್ ಖಾದರ್ ಅವ್ರಿಗೆ ಯಾವುದೇ ಜಾತಿ ಮತ ಯಾವ ಒಂದು ಚೌಕಟ್ಟು ಇಲ್ಲ, ಅವ್ರು ಅದನ್ನೆಲ್ಲ ಮೀರಿರುವಂತಹ ವ್ಯಕ್ತಿತ್ವ UT Khader ಅವ್ರದ್ದು.
ಹೌದು, ಎಂದು ಭೇದ ಭಾವ ಇಲ್ಲ.
ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಪ್ರತಿಪಕ್ಷ ನಾಯಕ ಅಶೋಕ್, ಇವರು ಅವರಿಗೇನೋ ಹೇಳುತ್ತಾರೆ ಚರ್ಚೆ ಸಂದರ್ಭದಲ್ಲಿ, ಈ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗಿರುತ್ತೆ. ಯಾವುದು ಈ ಅದೇ RCB ಏನು ಸ್ಟ್ಯಾಂಪೀಡ್ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂಗೆ.
ಕಾಲ್ ತುಳಿ.
ಆವಾಗ ಮಾತಾಡ್ತಾ ಇವರೇನೋ ಅವ್ರಿಗೆ ಹೇಳ್ತಾರೆ, ಯಾರು ಮುಖ್ಯಮಂತ್ರಿಗಳು ಅಶೋಕ್ಗೆ. ಅದಕ್ಕೆ ಅಶೋಕ್ ಹೇಳ್ತಾರೆ, ನಾನು ಬಹುಶಃ DKಶಿಗೆ ಸಂಬಂಧಿಸಿದಂಗೋ ಏನೋ ಅದು ನನಗೆ ಅದು ಸರಿ ಇದಾಗ್ತಿಲ್ಲ.
ಹ್ಮ್
ಅದಕ್ಕೆ ಅವ್ರು ಹೇಳ್ತಾರೆ, ನಾನು ಅವ್ರಿಗಿಂತ ನಿಮಗೆ ತುಂಬ ಕ್ಲೋಸ್ ಇದ್ದೀನಿ ಅಂತ ಅಶೋಕ್ ಹೇಳ್ಬಿಡ್ತಾರೆ.
CM ಅವ್ರಿಗೆ ಹೇಳೋದು.
CM ಗಂಭೀರವಾಗಿ ಉತ್ತರ ಕೊಡ್ತಿದ್ದವ್ರು ಅಶೋಕ್ ಎದ್ದು ನಿಂತ್ಕೊಂಡು, ನಾನು ನಿಮಗಿಂತ ಅವರಿಗಿಂತ ನಿಮಗೆ ಕ್ಲೋಸ್ ಆಗಿರೋದು ನಾನು, ನನ್ನ ಜೊತೆಗೆ ನಂದು ಒಳ್ಳೆ ಸ್ನೇಹ ಇರೋದು ಅಂತ ಹೇಳ್ಬಿಡ್ತಾರೆ. ಹಂಗೆ ಹೇಳಿದ ತಕ್ಷಣ ಅವ್ರು ಒಂದು ಸೆಕೆಂಡ್ ಗಲಿಬಿಲಿ ಆಗ್ಬಿಡ್ತಾರೆ. ಇವ್ನು ಏನು ಹೇಳ್ತಿದ್ದಾನೆ? ಹೌದೌದು, ನೀನು ನನಗೆ ತುಂಬ ಒಳ್ಳೆ ಸ್ನೇಹಿತ, ಹೌದು, ಅದನ್ನ ಆಮೇಲೆ ಇಬ್ಬರು ಮಾತಾಡ್ಕೊಳ್ಳೋಣ ಈಗ ಅಂದ್ಬಿಟ್ಟು ಆಮೇಲೆ ಹೇಳ್ತಾರೆ, ನೀ ಏನಾದರೂ ನನ್ನನ್ನು ಚರ್ಚೆಯಿಂದ ವಿಮುಖನಾಗಿಸ್ಬೇಕು, ನನ್ನ ಉತ್ತರದಿಂದ ನನ್ನ ಓಗ ಇದು ಒಂದೇ ರೀತಿ ಇರಕ್ಕೆ ಕೂಡ್ದು ಅಂತ ಅದಕ್ಕೇನಾದ್ರು ನೀನು ಚೆಕ್ ಹಾಕ್ತಿದ್ರೆ ಅಶೋಕ, ಇದರಿಂದ ನಾನೇನು ವಿಮುಖ ಆಗಲ್ಲ, ನಾನು ಚೆನ್ನಾಗಿ ಮಾತಾಡೇ ಆಡ್ತೀನಿ, ಫುಲ್ ತಯಾರಿ, ನೀನೊಬ್ಬ ಮಾತ್ರ ಚೆನ್ನಾಗಿ ತಯಾರಿ ಮಾಡ್ಕೊಂಡು ಬಂದು ಮಾತಾಡೋದ, ನಾನು ಹಾಗೇ ಮಾತಾಡ್ತೀನಿ ಅಂತ ಹೇಳ್ತಾರೆ.
ವಿಚಲಿತ ಆಗಲ್ಲ.
ನೋಡ್ಲಿಕ್ಕೆ ಭಾಳ ಚೆನ್ನಾಗಿರುತ್ತೆ ಅವರ ಇಬ್ಬರ ಒಂದು ಸಂಭಾಷಣೆ.
ಚೆನ್ನಾಗಿ. ಹೌದು ಹೌದು.
ಅವರು ಅಂತಲ್ಲ, DK Shivakumar ಅವರು ಎದ್ದು ನಿಂತು ನಮಸ್ತೆ ವತ್ಸಲೆ ಮಾತೃಭೂಮಿ ಹೇಳ್ಬಿಟ್ರ ಎಲ್ಲ ಕಕ್ಕ ಬಿಕ್ಕಿ ಇಡೀ ಸದನ ಒಂಥರ ಕರೆಂಟ್ ಹೊಡೆದಾಗ ಏನಪ್ಪ ಇದು DK ಬಾಯಿನಲ್ಲಿ ಇದು ಅಂತ ಹೇಳಿ, ಇದು ಕೈ ಬಣದ ಏನು ವತ್ಸಲೆ ಸದಾ ಮಾತೃಭೂಮಿ ಅಂತ ಹೇಳ್ಬಿಟ್ರಲ್ಲ ಅಂತ ಹೇಳ್ಕೊಂಡು ಅದನ್ನೆಲ್ಲರೂ ಹೇಳಿ ಒಂಥರ ನಗ್ತಾ ಇದ್ರು.
ಹೌದು ಮಾತೃಭೂಮಿ. ಹೌದು ಹೌದು ಹೌದು.
ಓ, ನೀವು ಇದನ್ನೆಲ್ಲ ಕಲ್ತಿದ್ದೀರಾ ಅಂತ ಹೇಳ್ಬಿಟ್ಟು ಅಂತಲ್ಲ.
ಕಲ್ತಿದ್ದೀರಾ ಅನ್ನುವಂಥದ್ದು.
ಇದು ತುಂಬ ಒಂಥರ ಈ ಸರಿ ಹೆಚ್ಚಿನ ವಾಕೌಟ್ಗಳಿಲ್ಲ, ಒಂದು ಬಹಳ ಶಿಸ್ತಿನಿಂದ ನಡೆಸ್ತಾ ಇದ್ದಾರೆ ಖಾದರ್ ಅವರು ಏನ ಸದನ ಕಲಾಪಗಳನ್ನು. ಏನ್ರಿ ಬೆಳಗ್ಗೆ 9 ಗಂಟೆಗೆ ಕೋರಂ ಬೆಲ್ ಶುರುವಾದರೆ ಅವರು ಒಂದು ಇವತ್ತೊಂದು 9:50 ಅಂತ ಇಟ್ಕೊಳ್ಳಿ, ಒಂದು 10 ಗಂಟೆ ಅಷ್ಟೊತ್ತಿಗೆ, 10 ಗಂಟೆಗೆ ಸ್ವಲ್ಪ ಮೊದಲೇ ಶುರು ಮಾಡ್ತಾರೆ. ಶುರು ಮಾಡಿದ್ರೆ ದಿನ ಸಾಮಾನ್ಯ ಹಾಗೆ ಇರುತ್ತೆ. ರಾತ್ರಿ 11 ಗಂಟೆ ಆದರೂ ಮುಗಿಯಲ್ಲ. ಶಿಸ್ತಿನ ಸಿಪಾಯಿ. ವಾಕೌಟ್ ಮಾಡ್ತೀರಾ? ಹಾಂ, ವಾಕೌಟ್ ಮಾಡಿ, ನಾವಷ್ಟರಲ್ಲಿ ಸುಮಾರು ಬಿಲ್ಗಳಿದೆ, ಇದನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿಬಿಡ್ತೀವಿ ಅಂತ ಹೇಳ್ತಾರೆ. ಲಾಸ್ ಯಾರಿಗೆ? ಪ್ರತಿಪಕ್ಷದವರು.
ಹೌದು.
ಅವ್ರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಜನರು, ಅದನ್ನು ಅವ್ರು ನಿಭಾಯಿಸ್ಬೇಕಲ್ಲ. ಹಾಗಾಗಿ ಅವ್ರು ಮತ್ತೆ ವಾಕೌಟ್ ಅಂತ ಹಿಂಗೆ ಹೋಗ್ಬಿಟ್ಟು ಮತ್ತೆ ಅದೇ ಬಾಗಿಲಿಂದ ವಾಪಸ್ ಬಂದ್ಬಿಟ್ಟು ಕುತ್ಕೋಬೇಕು.
ಮತ್ತೆ ವಾಪಸ್
ಅವರು ಕೂತು ಮತ್ತೆ ಮಾತಾಡಬೇಕು, ಮತ್ತೆ ಕೇಳಿಸ್ಕೋಬೇಕು, ಸದನ ಕಲಾಪಗಳಲ್ಲಿ ಭಾಗವಹಿಸಲೇಬೇಕು. ಆ ಒಂದು ಹೊಣೆಗಾರಿಕೆ ಈ ಸರಿ ತುಂಬ ಏನು ಎದ್ದು ಕಂಡಿತ್ತು.
ಹ್ಮ್
ಈ ಸರಿ ಇಂಟ್ರೊಡ್ಯೂಸ್ ಮಾಡಿರೋ ಬಿಲ್ಗಳಲ್ಲಿ, ವಿಧೇಯಕಗಳಲ್ಲಿ ನನಗೆ ಬಹಳ ಇಂಪಾರ್ಟೆಂಟ್ ಅಂತ ಅನಿಸಿದ್ದು ಕ್ರೌಡ್ ಮ್ಯಾನೇಜ್ಮೆಂಟ್ ಬಿಲ್. ಇದನ್ನು ಅವ್ರು ಯಾವಾಗ ಯಾವ ಒಂದು ಪ್ರಸಂಗವನ್ನು ಗಮನದಲ್ಲಿ ಇಟ್ಕೊಂಡು ತಂದಿದ್ದಾರೆ ಅಂತ ಹೇಳಿದ್ರೆ, ಅದು ಜುಲೈ ತಿಂಗಳಲ್ಲಿ ನಡೆದಂತಹ ಈ ಕಾಲ್ತುಳಿತ, ಬೆಂಗಳೂರಿನ ಕುಖ್ಯಾತ ಕಾಲ್ತುಳಿತ ಪ್ರಕರಣ, ಅದೇ RCB ವಿಜಯೋತ್ಸವದ ಸಂದರ್ಭದಲ್ಲಿ, ಮತ್ತು ಅದಕ್ಕೆ ಅದರ ಪರಿಣಾಮವಾಗಿ 11 ಜನ ಅಮಾಯಕರು ಜೀವ ಕಳ್ಕೊಂಡ್ರು, ಯುವ ಜೀವಿಗಳು ಜೀವ ಕಳ್ಕೊಂಡ್ರು, ಯುವಕರು.
ಹ್ಮ್ RCB ವಿಜಯೋತ್ಸವ. ಹೌದು.
ಸೊ ಅದರ ಒಂದು ಅಂತಹ ಒಂದು ಏನು ಏನು
ದುರ್ಘಟನೆ.
ಮನಕಲಕುವ ಅಥವಾ ಇಂಥ ಒಂದು ಕಪ್ಪು ಚುಕ್ಕೆಗಳು ಮತ್ತೆ ಸಂಭವಿಸದೇ ಇರಲಿ ಇಂಥ ಘಟನೆಗಳು ಅಂತ ಹೇಳಿಬಿಟ್ಟು ಇದನ್ನಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತ ಹೇಳಿಬಿಟ್ಟು ಸರ್ಕಾರ ಈಗ ಒಂದು ಬಿಲ್, ಒಂದು ವಿಧೇಯಕವನ್ನು, ಒಂದು ಮಸೂದೆಯನ್ನು ಮಂಡಿಸಿದೆ ಸದನದಲ್ಲಿ. ಅದು ಏನಪ್ಪ ಅಂತ ಹೇಳಿದ್ರೆ ಕ್ರೌಡ್ ಮ್ಯಾನೇಜ್ಮೆಂಟ್ ಬಿಲ್ ಅಂತ. ಅದಕ್ಕೆ SOP ಅಂತ ಹೇಳಿದ್ರೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅಂತ ಏನು ಹೇಳ್ತೀವಿ ಅದನ್ನು. ಆ್ಯಕ್ಚುಲಿ ಇದು ಈ SOP 2009ರಲ್ಲೇ ಇತ್ತು, ಇಂಟ್ರೊಡ್ಯೂಸ್ ಆಗಿತ್ತು. ಆದರೆ ಇದನ್ನು ಅವಾಗೇನಿತ್ತು ಅಂತ ಹೇಳಿದ್ರೆ ಈ ತರಹದ ಒಂದು ದೊಡ್ಡ ಪ್ರಮಾಣದಲ್ಲಿ ಜನಸಂದಣಿ ನೆರೆಯುವಂತಹ ಒಂದು ಕಾರ್ಯಕ್ರಮಗಳಿಗೆ 7 ದಿನಗಳ ಮುಂಚೆ ಪೊಲೀಸ್ ಇದು ತಗೊಳ್ಬೇಕು, ಪರ್ಮಿಷನ್ ತಗೋಬೇಕು ಅಂತಿತ್ತು. ಈಗ ಅದನ್ನು 10 ದಿನಗಳಿಗೆ ಮಾಡಿದ್ದಾರೆ. ಈಗ ಸರ್ಕಾರ ರಾತೋರಾತ್ರಿ ಪೆಟ್ರೋಲ್ ಬೆಲೆ ಏರಿಸ್ಬಿಡತ್ತಪ್ಪ, ನಾಳೆ ನಾವೆಲ್ಲ ಪ್ರತಿಭಟನೆ ಮಾಡಬೇಕು ಅಥವಾ ನಾಡಿದ್ದು ನಾವೆಲ್ಲ ಪ್ರತಿಭಟನೆ ಮಾಡಬೇಕು.
ಹ್ಮ್
ಹಾಗಿರುವಾಗ ನೀವು 7 ದಿನಗಳ ಹಿಂದೆನೇ ಹೇಳಿರ್ತೀರ ನಮಗೆ ಇದನ್ನು ಪ್ರತಿಭಟನೆ, ಇದು ನಾವು ಬೆಲೆ ಏರಿಸ್ತೀವಿ, ನೀವು ಬಂದು ಪರ್ಮಿಷನ್ ತೊಗೊಂಬಿಡಿ ಅಂತ.
ಅಲ್ಲ, ಬೆಲೆ ಏರ್ತೀವಿ. ಹ್ಮ್
ಇಲ್ಲ ಅಲ್ವಾ? ಅವರು ವಿರೋಧ ಪಕ್ಷದ ಕಡೆಯಿಂದ ಅಬ್ಜೆಕ್ಷನ್ ರೈಸ್ ಆಗಿದ್ದು ಈ ಥರದ ವಿಷಯಗಳಿಗೇನೆ.
ಹ್ಮ್ ಹ್ಮ್
ನೀವು 7, 10, 7ರಿಂದ ಇವಾಗ 10ಕ್ಕೆ ವಿಸ್ತರಿಸಿದಿರಿ. ತೀರಾ ಅಷ್ಟು ಮುಂಚೆ ಪರ್ಮಿಷನ್ ತಗೊಳ್ಳೋದಕ್ಕೇನೂ ಇಲ್ಲ. ಆದರೆ ಕೆಲವು ಜರೂರಿನ ಸಾರ್ವಜನಿಕ ಮಹತ್ವದ ಕೆಲವು ವಿಷಯಗಳಿರುತ್ತೆ, ಅದರ ಬಗ್ಗೆ ಸರ್ಕಾರದ ಗಮನ ಸೆಳಿಬೇಕು, ಆಮೇಲೆ ಪ್ರತಿಭಟನೆ ಮಾಡೋದು ಅನಿವಾರ್ಯ ಇರುತ್ತೆ. ಅಂಥ ಪರಿಸ್ಥಿತಿನಲ್ಲಿ ನೀವು ಇದಕ್ಕೆ ಪರ್ಮಿಷನ್, ಪ್ರೀ ಪರ್ಮಿಷನ್ ಒಂದು ವಾರ 10 ದಿನಗಳ ಮುಂಚೆ ತಗೋಬೇಕು ಅಂದರೆ ಹ್ಯಾಕ್ ಸಾಧ್ಯ?
ತಗೊಳ್ಳಿ. ಹ್ಮ್ ಹೌದು.
ಆಮೇಲೆ ಇದು ಇನ್ನೊಂದೇನು ಗೊತ್ತಾ, ಇದಕ್ಕೆ ಆರೋಗ್ಯ ಇಲಾಖೆಯಿಂದನೂ ಪರ್ಮಿಷನ್ ತಗೋಬೇಕು. ಏನಕ್ಕಂದರೆ ಆ್ಯಂಬುಲೆನ್ಸ್ ಎಲ್ಲ ತರಬೇಕು, ಇದು ಸುಸಜ್ಜಿತ ವೈದ್ಯರು ಅಥವಾ ಅಲ್ಲಿ ಬೇಕಿರುವಂಥ ಅಗತ್ಯ ಏನು ತುರ್ತು ಚಿಕಿತ್ಸಾ ಸೌಲಭ್ಯಗಳೆಲ್ಲ ಇರಬೇಕು ಅಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಆ್ಯಂಬುಲೆನ್ಸ್. ಹ್ಮ್ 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 ಸೌಲಭ್ಯ. ಹ್ಮ್
ಇದೇ ರೀತಿ ಸಾಕಷ್ಟು ಏನು ಇಲಾಖೆಗಳು ಇದರ ಒಂದು ಈ ಥರದ ಒಂದು ಕಾರ್ಯಕ್ರಮ ಮಾಡುವಾಗ ಅಲ್ಲಿಂದ ನಾವು ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇರುತ್ತೆ. ಆ ಪರ್ಮಿಷನ್ ಎಲ್ಲ ನೀವು ಒಂದು ವಾರದ ಪರ್ಮಿಷನ್ ಅಂತ ಹೇಳ್ಬಿಟ್ಟು ನೀವು ಕಾರ್ಯಕ್ರಮ ಆಯೋಜಿಸೋದಕ್ಕಿಂತ ಮುಂಚೆ ಆಮೇಲೆ ಇವರೆಲ್ಲ ಸೇರಿ ಒಮ್ಮತದಿಂದ ಇವರು ಓಕೆ ಪರ್ಮಿಷನ್ ಗ್ರ್ಯಾಂಟೆಡ್ ಅನ್ಬೇಕು.
ಹ್ಮ್
ಅವ್ರು ಯಾವಾಗ ಸಭೆ ಮಾಡ್ತಾರೆ ಅದಕ್ಕೆ?
ಹೌದು.
ಇದಕ್ಕೇನು ಸಿಂಗಲ್ ವಿಂಡೋ ಏಜೆನ್ಸಿ ಇಲ್ಲ.
ಇಲ್ಲ.
ಯಾಕೆ ಕೇಂದ್ರ ಸರ್ಕಾರದಲ್ಲಿ ಆರ್ಮಿ, ನೇವಿ, ಏರ್ಫೋರ್ಸ್ ಇದ್ರೂ ಇವುಗಳ ಮಧ್ಯೆ ಕೋಆರ್ಡಿನೇಷನ್ ಆಗಬೇಕು. ಕಾರ್ಗಿಲ್ ಸಂದರ್ಭದಲ್ಲಿ ಇದು ಸರಿಯಾಗಿ ಆಗಲಿಲ್ಲ ಅನ್ನೋ ಕಾರಣಕ್ಕೇ ಇತ್ತೀಚೆಗೆ ಅಂದರೆ ಕೆಲ ವರ್ಷಗಳ ಹಿಂದೆ CD, chief of defence staff CDS ಆ ಒಂದು ಪೋಸ್ಟನ್ನ ಕ್ರಿಯೇಟ್ ಮಾಡಿದ್ರು.
hmm
ಅಂದರೆ 3 ಅಂಗಗಳಿಗೆ ಒಬ್ಬ ಮುಖ್ಯಸ್ಥ ಅಂತ. ಹಾಗೆ ಈ ತರಹದ ಒಂದು ನೀವು ವ್ಯವಸ್ಥೆ ಜಾರಿಗೊಳಿಸ್ಬೇಕು ಅಂದಾಗ ಇದಕ್ಕೆ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಇರಲೇಬೇಕು. ಜನ ಇಲ್ದೆಲ್ಲೋ ಇರುತ್ತೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಎಲ್ಲೋ ಇರುತ್ತೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲೋ ಇರುತ್ತೆ.
ಹೌದು.
ನೀವು ಒಂದರಿಂದ ಒಂದೊಂದು ಕಡೆಗೆ ನೀವು ಆಮೇಲೆ ನೀವು ಎಲ್ಲೋ ಒಂದು ಕಡೆ ಆರ್ಗನೈಸ್ ಮಾಡ್ತಿರ್ತೀರಿ.
ಒಂದು ಓಡಾಡೋಕ್ಕೆ ಅಲ್ಲ.
ಇದು ಎಲ್ಲ ಒಂದು ಅಂದರೆ ಆಲೋಚನೆ ಮಾಡಿ. ಇದು ಒಂದು. ಇದಕ್ಕೆ ಇನ್ನೊಂದು ಭಾಗ ಇದೆ, ಏನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ತಪ್ಪಿತಸ್ಥರು ಅಂತ ಕಂಡು ಬಂದವರಿಗೆ ಜೀವಾವಧಿ ಶಿಕ್ಷೆವರೆಗೂ ಇದೆಯಂತೆ.
ಅವ್ವ.
ನಾನು ಹೇಳ್ತೀನಿ, ಈ ಪ್ರತಿಭಟನೆನ ಅಥವಾ ಈ ಥರದ್ದು ದೊಡ್ಡ ಪ್ರಮಾಣದಲ್ಲಿ ಜನ ಸೇರಿಸೋದನ್ನ ಯಾವುದಾದ್ರೂ ಒಂದು ಇವ್ರು ಮಾತ್ರ ಮಾಡ್ತಾರ?
ಹ್ಮ್.
ಖಂಡಿತ ಇಲ್ಲ. ಅದನ್ನು ನೀವು ಬರೀ RCB ಅಥವಾ ಅಂತಹ ಒಂದು ಪಕ್ಷದ ಇವರು ಅಂತ ಅಂಥ ಒಂದು ಕಾರ್ಯಕ್ರಮಗಳಿಗೆ ಅಂತಲೇ ಅನ್ಕೊಳ್ಳೋ ಹಾಗಿಲ್ಲ. ಇವಾಗ ದೊಡ್ಡ ಪ್ರಮಾಣದ ರಾಜಕೀಯ ರ್ಯಾಲಿಗಳು, ಪಕ್ಷದ ರ್ಯಾಲಿಗಳು ನಡೆಯಲ್ವಾ, ಅದರಲ್ಲೂ ಲಕ್ಷಾಂತರ ಮಂದಿ ಸೇರಲ್ವಾ?
ಹ್ಮ್.
ಆವಾಗ ನೀವು ಅಲ್ಲೇನೋ ಒಂದು ಕಾಲು ತುಳಿತಾನೋ ಏನೋ ಒಂದು ಆಯ್ತಪ್ಪ ದುರ್ಘಟನೆ, ಹಾಗಾದರೆ ನೀವು ಪಕ್ಷದ ಅಧ್ಯಕ್ಷರನ್ನ ತಪ್ಪಿತಸ್ಥರನ್ನಾಗಿ ಮಾಡಿ ಅವ್ರ ಮೇಲೆ ಕ್ರಮ ಏನು ಶಿಸ್ತು ಕ್ರಮ ಅಥವಾ ತಪ್ಪು ಅಂತ ಶಿಕ್ಷೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಜೀವಾವಧಿ ಶಿಕ್ಷೆಗೆ ರೆಕಮೆಂಡ್ ಮಾಡ್ತೀರಾ ನೀವು?
ಮಾಡ್ತೀವಿ. ಹೌದು. ಹೌದು, ಇವರು ವೋಟಿಂಗ್ ಕೇಳಕ್ ಹೋಗುವಾಗ ಎಷ್ಟು ಜನ ಇರಲ್ಲ.
ಹಾಂ, ಆಗಲ್ವಾ? ಅದಕ್ಕೆ ಪ್ರತಿಪಕ್ಷಗಳು ಇದನ್ನು ಬಹಳ ಏನು ತಕರಾರೆತ್ತಿರೋದ್ರಿಂದ ಈಗ ಸದನ ಸಮಿತಿಗೆ ಒಪ್ಪಿದೆ ಸರ್ಕಾರ. ಹಾಗಾಗಿ ಒಂದು ಸದನ ಸಮಿತಿ ಫಾರ್ಮ್ ಮಾಡಿ ಅಲ್ಲಿ ಚರ್ಚೆ ಮಾಡ್ತಾರೆ, ಇದ್ರ SOP ಇನ್ನು ಯಾವ್ಯಾವ ಥರ ಇರಬೇಕು, ಏನು ಮಾಡಬೇಕು, ಎತ್ತ ಎಲ್ಲ.
ಹ್ಮ್.
ಅದೆಲ್ಲ ಆದಮೇಲೆ ಈ ಒಂದು ವಿಧೇಯಕ ಅಂಗೀಕಾರ ಆಗುತ್ತೆ ಸದನದಲ್ಲಿ.
ಹ್ಮ್. ಓಕೆ. ಸೊ ಅದೇ ರೀತಿ ಬಾಲ್ಯ ವಿವಾಹದ ಕುರಿತು ಕೂಡ ಒಂದು ವಿಧೇಯಕ ಮಂಡನೆಯಾಗಿದೆ, ಅದು ಕೂಡ ಸ್ವಾಗತಾರ್ಹವಾಗಿದೆ.
ಹೌದು ಹೌದು. ಬಾಲ್ಯ ವಿವಾಹ, ದೇವದಾಸಿ ಮಕ್ಕಳಿಗೆ ಒಂದು ತಂದೆಯನ್ನ ಒಂದು ಪಿತೃ ಸ್ಥಾನಮಾನವನ್ನು ಕೊಡಿಸುವಂತಹ ಒಂದು ಏನು ಅಂಥ ಒಂದು ಉದ್ದೇಶ ಇರುವಂತಹ ಒಂದು ಮಸೂದೆ ಇವೆಲ್ಲ ಆಗಿದೆ.
ದೇವದಾಸಿ ಮಕ್ಕಳಿಗೆ. ಹೌದು ಹೌದು ಹೌದು. ಹ್ಮ್.
ಇವೆಲ್ಲದರ ಬಗ್ಗೆನೂ ಏನಂತ ಹೇಳಿದ್ರೆ ಈ ಕಾರ್ಯಕ್ರಮದಲ್ಲಿ ಚುಟ್ಕು ಚುಟ್ಕು ಮಾತಾಡ್ಲಿಕ್ಕಾಗಲ್ಲ.
ಚುಟ್ಕು
ಅದು ಆಮೇಲೆ ಗೇಮಿಂಗ್ ಆ್ಯಪ್ಗಳ ಇದು ನಿಷೇಧ ಇದಿದೆ, ಆನ್ಲೈನ್ ಗೇಮಿಂಗ್ ಆ್ಯಪ್, ಇದೆಲ್ಲದ್ರ ಬಗ್ಗೆನೂ ನಾವು ತುಂಬ ಸವಿಸ್ತಾರವಾಗಿ ಚರ್ಚೆ ಮಾಡಿದ್ರೆ ಸಾರ್ವಜನಿಕರಿಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ಬಹುದು.
ನಿಷೇಧ. ಹ್ಮ್. ಹೌದು. ಮಾಹಿತಿಯನ್ನ ಕೊಡ್ಬೋದು,
ನಮಗೇನಾದ್ರು ಸಾಧ್ಯವಾದರೆ ಆ ಒಂದು ವಿಷಯ ತಜ್ಞರನ್ನು ಕರೆಸಿನೇ ಮಾತಾಡಬೇಕು ಅದನ್ನು, ಅದು ಇನ್ನೂ ಒಳ್ಳೆಯದು ಅಂತ ನನಗನ್ಸುತ್ತೆ.
ಕರ್ಸಿ ಮಾತಾಡ್ಬೋದು.
ತುಂಬ ಮಾಹಿತಿ ಇದೆ ಈ ಸರಿ, ತುಂಬ ಒಳ್ಳೆ ಒಳ್ಳೆ ವಿಧೇಯಕಗಳು ಏನು ಮಂಡನೆ ಆಗಿದೆ. ನಾವು ಸಮಯಾವಕಾಶ ನೋಡಿಕೊಂಡು ಖಂಡಿತ ಮಾಡುವ ಇದ್ರ ಬಗ್ಗೆ.
ಖಂಡಿತ ವೀಕ್ಷಕರಿಗೆ ಈ ಕುರಿತ ಮಾಹಿತಿಯನ್ನು ನಾವು ನೀಡಲಿಕ್ಕೆ ಪ್ರಯತ್ನವನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿ ಹೇಳ್ತೇನೆ.